Hi everyone, welcome back to Khushi Creatives channel. ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಬ್ರೈಡಲ್ ಕುಚ್ಚನ್ನ ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಈಸಿ ಇದು, ನೋಡೋಕ್ಕೂ ಸುಂದರವಾಗಿ ಕಾಣಿಸ್ತದೆ. ಬನ್ನಿ, ಮೊದಲಿಗೆ ನಾನು ಆರೆಳೆ ದಾರನ ತೊಗೊಂಡಿದ್ದೀನಿ. ನೀಡಲ್ ಬಂದುಬಿಟ್ಟು ten zero point seven five M ಎಮ್ದು. ಇವಾಗ ಬಟ್ಟೆಗೆ ಒಂದು ಲಾಕ್ ಮಾಡ್ಕೋತಾ ಇದ್ದೀನಿ, ಮತ್ತು ಪಕ್ಕದಲ್ಲೇ ಇನ್ನೊಂದು ಲಾಕ್ ಮಾಡ್ತಾ ಇದ್ದೀನಿ. ನಂತರ ಐದು ಚೈನ್ನ ಹಾಕ್ತಾಯಿದ್ದೀನಿ. ತ್ರೀ ಫೋರ್ ಫೈವ್ ಐದು ಚೈನ್ನ ಹಾಕ್ಕೊಂಡು ಬಟ್ಟೆಗೆ ಎಲ್ಲಿಗೆ ಬರುತ್ತೋ ಅಲ್ಲಿ ಸರಿಯಾಗಿ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ಮತ್ತು ಐದು ಚೈನ್ನ ಹಾಕ್ತಾಯಿದ್ದೀನಿ. ಟೂ ತ್ರೀ ಫೋರ್ ಫೈವ್ ಮತ್ತು ಐದು ಚೈನ್ನ ಹಾಕ್ಕೊಂಡು ಬಟ್ಟೆಗೆ ಎಲ್ಲಿಗೆ ಬರುತ್ತೋ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ಇವಾಗ ದಾರನ ಸ್ವಲ್ಪ ಮೇಲೆ ಕೆಳ್ಕೊಂಡು ರೌಂಡ್ ಬೀಡನ್ನ ತೊಗೊಂಡಿದ್ದೀನಿ. ನೀವು ಇದೇ ಥರನೇ ಯಾವುದಾದ್ರೂ ರೌಂಡ್ ಬೀಡನ್ನ ತೊಗೊಂಡು ಬಟ್ಟೆ ದಾರಕ್ಕೆ ಹಾಕ್ಕೊಂಡು ನಂತರ ಒಂದು ಲಾಕ್ ಮಾಡಿಕೊಂಡು ಮತ್ತು ಎಲ್ಲಿಗೆ ಬರುತ್ತೋ ಅಲ್ಲಿ ನೋಡಿ ಸರಿಯಾಗಿ ಇದನ್ನು ಲಾಕ್ ಮಾಡ್ತಾಯಿದ್ದೀನಿ. ನಂತರ ಮತ್ತೆ ಫೈವ್ ಚೈನ್ನ ಹಾಕ್ತಾಯಿದ್ದೀನಿ. ಮತ್ತು ಫೈವ್ ಚೈನ್ ಹಾಕ್ಕೊಂಡು ಬಟ್ಟೆಗೆ ಎಲ್ಲಿಗೆ ಬರುತ್ತೋ ಅಲ್ಲಿ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ಮತ್ತೆ ಫೈವ್ ಚೈನ್ನ ಹಾಕ್ತಾಯಿದ್ದೀನಿ. ಇದು ಕೂಡ ಬಟ್ಟೆಗೆ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಸರಿಯಾಗಿ ಲಾಕ್ ಮಾಡ್ತಾಯಿದ್ದೀನಿ. ಮತ್ತೆ ಫೈವ್ ಚೈನ್ನ ಹಾಕ್ತಾಯಿದ್ದೀನಿ. ಇದು ಕೂಡ ಎಲ್ಲಿಗೆ ಬರುತ್ತೋ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ನಂತರ ದಾರನ ಮೇಲೆ ಕೆಳ್ಕೊಂಡು ಮತ್ತೆ ಒಂದು ಬೀಡನ್ನ ಹಾಕ್ತಾಯಿದ್ದೀನಿ. ರೌಂಡ್ ಬೀಡ್ ಇದು ಒಂದು ಬೀಡನ್ನ ಹಾಕ್ಕೊಂಡು ಬೀಡ್ ಲಾಕ್ ಮಾಡಿಕೊಂಡು ಮತ್ತು ಬಟ್ಟೆಗೆ ಎಲ್ಲಿ ಬರುತ್ತೋ ಅಲ್ಲಿ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ಸರಿಯಾಗಿ ನೋಡಿಕೊಂಡು ಲಾಕ್ ಮಾಡ್ತಾಯಿದ್ದೀನಿ. ನಂತರ ಮತ್ತೆ ಫೈವ್ ಚೈನ್ ಹಾಕ್ಕೊಂಡು ಮತ್ತು ಫೈವ್ ಚೈನ್ ಹಾಕ್ತಾಯಿದ್ದೀನಿ. ಹಾಕಿ ಬಟ್ಟೆಗೆ ಎಲ್ಲಿ ಬರುತ್ತೋ ಅಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ಅದಾದ ನಂತರ ಮತ್ತೆ ಫೈವ್ ಚೈನು ಮತ್ತು ಫೈವ್ ಚೈನ್ ಹಾಕ್ಕೊಂಡು ಬಟ್ಟೆಗೆ ಎಲ್ಲಿ ಬರುತ್ತೋ ನೋಡಿ ಲಾಕ್ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಫೈವ್ ಫೈವ್ ಚೈನ್ದು ಎರಡು ಮನೆ, ಮತ್ತು ಒಂದು ಬೀಡು, ಮತ್ತು ಫೈವ್ ಚೈನ್ದು ಮೂರು ಮನೆ ಮಾಡಿಕೊಂಡು ಮತ್ತು ಒಂದು ಬೀಡು, ಮತ್ತು ಫೈವ್ ಫೈವ್ ಚೈನ್ದು ಎರಡು ಮನೆ ಮಾಡ್ಕೊಂಡಿದ್ದೀನಿ. ನಂತರ ದಾರನ ಕಟ್ ಮಾಡಿಕೊಂಡು ಒಂದು ನಾಟ್ ಹಾಕ್ತಾಯಿದ್ದೀನಿ. ಈ ರೀತಿ ಸಾರಿ ಕೂಡ ಇದೇ ಥರನೇ ಮೊದಲಿಗೆ ಎರಡು ಮನೆ ಮಾಡಿಕೊಂಡು ಫಸ್ಟ್ ಮತ್ತು ಎಂಡ್ಗೆ ಎರಡೆರಡು ಮನೆಗಳು ಕೂಡ್ತಾವು. ಇವಾಗ ಅದೇ ಸೇಮ್ ದಾರನ ತೊಗೊಂಡಿದ್ದೀನಿ ನಾನು, ಸೇಮ್ ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ. ಮತ್ತೆ ಒಂದು ಲಾಕ್ ಮೇಲೇ ಲಾಕ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಪಕ್ಕದಲ್ಲೇ ಮತ್ತೊಂದು ಲಾಕ್ ಮಾಡ್ತಾಯಿದ್ದೀನಿ. ನಂತರ ಐದು ಚೈನ್ಗಳನ್ನ ಹಾಕ್ತಾಯಿದ್ದೀನಿ. ಫೈವ್ ಚೈನ್ ಹಾಕ್ಕೊಂಡು ಫೈವ್ ಚೈನ್ ಹಾಕ್ಕೊಂಡು ಲಾಕ್ ಮೇಲೇ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮೇಲೇ ಲಾಕ್ ಮಾಡ್ಕೊಂಡಿದ್ದೀನಿ. ನಂತರ ಫೈವ್ ಚೈನ್ನ ಗ್ಯಾಪ್ನಲ್ಲಿ ಒಂದು ಸಿಂಗಲ್ ಲಾಕ್ ಹಾಕ್ತಾಯಿದ್ದೀನಿ. ಒಂದು ಸಿಂಗಲ್ ಲಾಕ್ ಮಾಡಿಕೊಂಡು ಸೂಜಿ ಮೇಲೆ ದಾರ ತಗೊಂಡು, ನೀಡಲ್ ಮೇಲೆ ದಾರ ತಗೊಂಡು ಬೀಡನ್ನ ಹಿಂದ್ಗಡೆ ಇರುವಂಥ ದಾರದೊಳಗೆ ನೀಡಲ್ನ ಹಾಕಿ ಬೆರಳಲ್ಲಿರುವಂಥ ದಾರನ ಎಳ್ಕೊಂಡು, ಬೆರಳಿಗೆ ಸುತ್ತಿರುವಂಥ ದಾರನ ಎಳ್ಕೊಂಡು ಎರಡರಲ್ಲಿ ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಮತ್ತೆ ನೀಡಲ್ ಮೇಲೆ ದಾರ ತಗೊಂಡು ಬೀಡನ್ನ ಹಿಂದ್ಗಡೆ ಇರುವಂಥ ದಾರದಿಂದ ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಇದೇ ಥರನೇ ಇಲ್ಲಿ ಹದಿನೈದು ಕಂಬಗಳನ್ನ ಕೂಡಿಸ್ಕೋಬೇಕು. ಸೂಜಿ ಮೇಲೆ ದಾರ ತಗೊಂಡು ಬೀಡನ್ನ ಹಿಂದ್ಗಡೆ ಇರುವಂಥ ದಾರಕ್ಕೆ ಹಾಕಿ ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡಿ ಮತ್ತೆ ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಇದೇ ಥರನೇ ಹದಿನೈದು ಕ್ರೋಶ ಕಂಬಗಳನ್ನ ಇಲ್ಲಿ ಹಾಕ್ತಾಯಿದ್ದೀನಿ. ತುಂಬಾ ಈಸಿ ಇದು, ಮೂರು ಸ್ಟೆಪ್ಪಲ್ಲಿ ಮುಗಿದೋಗುತ್ತಿದು ಡಿಸೈನು. ಮತ್ತು ನೋಡೋಕ್ಕೂ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತದೆ. ಒಂದು ಎರಡು ಗಂಟೆದಲ್ಲಿ ಇದನ್ನು ನಾವು ಆರಾಮಾಗಿ ಹಾಕಿ ಮುಗಿಸ್ಬೋದು ಇದು ಡಿಸೈನು. ನೋಡಿ, ಇವಾಗ ನಾನು ಹದಿನೈದು ಕಂಬ ಕಂಬಗಳನ್ನ ಹಾಕ್ಕೊಂಡಿದ್ದೀನಿ.
ಇವಾಗ ಐದು ಚೈನ್ನ ಗ್ಯಾಪ್ನಲ್ಲಿ ಒಂದು ಸಿಂಗಲ್ ಲಾಕ್ ಮಾಡ್ತಾಯಿದ್ದೀನಿ. ಮತ್ತು ಲಾಕ್ನ ಮೇಲೆ ಒಂದು ಲಾಕ್ ಮಾಡ್ತಾಯಿದ್ದೀನಿ. ಇವಾಗ ಮತ್ತೆ ಐದು ಚೈನ್ನ ಹಾಕ್ತಾಯಿದ್ದೀನಿ. ಫೈವ್ ಚೈನ್ನ ಹಾಕ್ಕೊಂಡು ಲಾಕ್ ಮೇಲೇ ಲಾಕ್ ಮಾಡ್ತಾಯಿದ್ದೀನಿ. ನಂತರ ಫೈವ್ ಚೈನ್ನ ಗ್ಯಾಪ್ನಲ್ಲಿ ಒಂದು ಸಿಂಗಲ್ ಲಾಕ್ ಮಾಡ್ತಾಯಿದ್ದೀನಿ. ಮತ್ತು ಸೂಜಿ ಮೇಲೆ ದಾರ ತಗೊಂಡು ಬೀಡನ್ನ ಹಿಂದ್ಗಡೆ ಇರುವಂಥ ದಾರದಲ್ಲಿ ಹಾಕಿ ಬೆರಳಿಗೆ ಸುತ್ತಿರುವಂಥ ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತು ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಮತ್ತು ಸೂಜಿ ಮೇಲೆ ದಾರ ತಗೊಂಡು ಬೀಡನ್ನ ಹಿಂದ್ಗಡೆ ಹಾಕಿ ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಇದೇ ಥರನೇ ಬೀಡ್ ಸುತ್ತ ಹದಿನೈದು ಕ್ರೋಶ ಕಂಬಗಳನ್ನ ಹಾಕ್ಕೊಂಡು ರೆಡಿ ಮಾಡಿದ್ದೀನಿ. ಇವಾಗ ನೋಡಿ ಹದಿನೈದು ಕಂಬಗಳನ್ನ ಹಾಕಿದ್ದೀನಿ. ಮತ್ತು ಐದು ಎಳೆ ಐದು ಚೈನ್ ಗ್ಯಾಪ್ನಲ್ಲಿ ಒಂದು ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಲಾಕ್ನ ಮೇಲೆ ಒಂದು ಲಾಕ್ ಮಾಡ್ತಾ ಇದ್ದೀನಿ. ನಂತರ ಫೈವ್ ಚೈನ್ನ ಹಾಕ್ಕೊತ ಹಾಕ್ಕೋತಾ ಇದ್ದೀನಿ. ನಂತರ ಫೈವ್ ಚೈನ್ ಹಾಕ್ಕೊಂಡು ಮತ್ತು ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮಾಡಿಕೊಂಡು ದಾರನ ಕಟ್ ಮಾಡಿಕೊಂಡು ಒಂದು ನಾಟ್ನ ಹಾಕ್ತಾಯಿದ್ದೀನಿ. ಇವಾಗ ನೋಡಿ ದಾರನ ಕಟ್ ಮಾಡಿಕೊಂಡು ಒಂದು ನಾಟ್ ಹಾಕೋತಾ ಇದ್ದೀನಿ. ಇದು ನಾಟ್ ಹಾಕ್ಕೊಂಡು ಹಿಂದ್ಗಡೆ ಬ್ಯಾಕ್ ಸೈಡು ಬಟ್ಟೆ ಹಿಂದ್ಗಡೆ ನೀವು ಗಮ್ ಹಾಕಿ ಅಂಟಿಸ್ಕೋಬೋದು ಇದನ್ನು. ನೆಕ್ಸ್ಟ್ ತರ್ಡ್ ಸ್ಟೆಪ್ ಇದು ಗ್ರೀನ್ ಕಲರ್ ದಾರನ ತೊಗೊಂಡಿದ್ದೀನಿ ನಾನು, ಆರೆಳೆ ದಾರನ. ಲಾಕ್ ಮೇಲೇ ಒಂದು ಲಾಕ್ ಮಾಡಿಕೊಂಡು ಮತ್ತು ಪಕ್ಕದಲ್ಲಿರುವಂಥ ಮತ್ತೊಂದು ಲಾಕ್ಗೆ ಲಾಕ್ ಮಾಡ್ತಾಯಿದ್ದೀನಿ. ನಂತರ ಫೈವ್ ಚೈನ್ನ ಹಾಕ್ತಾಯಿದ್ದೀನಿ. One two three four five five ಚೈನ್ನ ಹಾಕ್ಕೊಂಡು ಲಾಕ್ ಮೇಲೇ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮೇಲೆ ಲಾಕ್ ಮಾಡಿಕೊಂಡು ಮತ್ತು ಸೂಜಿ ಮೇಲೆ ದಾರ ತಗೊಂಡು ಒಂದು ಕಂಬದ ಪಕ್ಕದಲ್ಲಿ ಒಂದು ಕ್ರೋಶ ಕಂಬದ ಪಕ್ಕದಲ್ಲಿ ದಾ ಸೂಜಿನ ಹಾಕ್ಕೊಂಡು ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತು ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ನಂತರ ಮೂರು ಚೈನ್ನ ಹಾಕ್ತಾಯಿದ್ದೀನಿ. ನಂತರ ತ್ರೀ ಚೈನ್ ಹಾಕ್ಕೊಂಡು ತ್ರೀ ಚೈನ್ ಹಾಕ್ಕೊಂಡು ಈಗೇನು ಒಂದು ಕಂಬ ಮಾಡ್ಕೊಂಡಿದ್ವಲ್ಲ ಆ ಕಂಬದೊಳಗೇ ನಾನು ಸೂಜಿನ ನೀಡಲ್ನ ಹಾಕಿ ನೀಡಲ್ನ ಹಾಕಿ ದಾರನ ಎಳ್ಕೊಂಡು ಅದನ್ನು ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಮತ್ತೆ ಸೂಜಿ ಮೇಲೆ ದಾರ ತಗೊಂಡು ಒಂದು ಕಂಬದ ಪಕ್ಕದಲ್ಲಿ ಗ್ಯಾಪಲ್ಲಿ ನೀಡಲ್ನ ಹಾಕಿ ನೀಡಲ್ನ ಹಾಕಿ ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡಿಕೊಂಡು ನಂತರ ಮೂರು ಚೈನ್ನ ಹಾಕ್ತಾಯಿದ್ದೀನಿ. ಮೂರು ಚೈನ್ ಹಾಕ್ಕೊಂಡು ಕಂಬ ಮಾಡ್ಕೊಂಡಿದ್ವಲ್ಲ ಅದ್ರ ಗ್ಯಾಪಲ್ಲಿ ನೀಡಲ್ನ ಹಾಕ್ಕೊಂಡು ದಾರ ಎಳ್ಕೊಂಡು ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ನೋಡಿ, ಮತ್ತೆ ಸೂಜಿ ಮೇಲೆ ದಾರ ತಗೊಂಡು ಒಂದು ಕಂಬದ ಮುಂದ್ಗಡೆ ಹೋಲ್ನಲ್ಲಿ ಕಂಬದ ಪಕ್ಕದ ಗ್ಯಾಪ್ನಲ್ಲಿ ಸೂಜಿನ ಹಾಕಿ ದಾರ ಎಳ್ಕೊಂಡು ಎರಡು ದಾರನ ಒಂದು ಮಾಡಿಕೊಂಡು ಮತ್ತೆ ಎರಡು ದಾರನ ಒಂದು ಮಾಡಿಕೊಂಡು ನಂತರ ಐದು ಮೂರು ಚೈನ್ನ ಹಾಕ್ತಾಯಿದ್ದೀನಿ. ಮೂರು ಚೈನ್ ಹಾಕ್ಕೊಂಡು ಅದೇ ಕಂಬದ ಗ್ಯಾಪ್ನಲ್ಲಿ ಅದೇ ಕಂಬದ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಇದೇ ಸೇಮ್ ಮೆಥಡ್, ಇದೇ ಥರನೇ ಸುತ್ತ ಆ ಒಂದು ಬೀಡನ್ನ ಸುತ್ತ ಡಿಸೈನ್ನ ಕೂಡಿಸ್ಕೋಬೇಕು. ಒಂದು ಕಂಬ ಬಿಟ್ಟು ಅದ್ರ ಮುಂದ್ಗಡೆ ಇರುವಂಥ ಗ್ಯಾಪ್ಗೆ ನಾವು ಈ ರೀತಿ ಡಿಸೈನ್ನ ಮಾಡ್ಕೊತ ಹೋಗಬೇಕು. ತುಂಬಾ ಈಸಿ ಅದ ಇದು. ನೋಡಿ, ಮತ್ತೆ ಮೂರು ಚೈನ್ ಹಾಕ್ಕೊಂಡು ಅದೇ ಕಂಬದಲ್ಲೇ ನಾನು ನೀಡಲ್ನ ಹಾಕಿ ದಾರನ ಎಳ್ಕೊಂಡು ಒಂದು ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಡಿಸೈನ್ ಪೂರ್ತಿ ಈ ರೀತಿ ಬರುತ್ತೆ. ನಂತರ ನೋಡಿ, ಡಿಸೈನು ಈ ರೀತಿ ಕಾಣಿಸುತ್ತೆ. ತುಂಬ ಬ್ಯೂಟಿಫುಲ್ ಆದ ಡಿಸೈನ್ ಇದು. ನಂತರ ಲಾಕ್ ಮೇಲೆ ಲಾಕ್ ಮಾಡಿಕೊಂಡು ಐದು ಚೈನ್ನ ಹಾಕ್ತಾಯಿದ್ದೀನಿ. ಐದು ಚೈನ್ ಹಾಕ್ಕೊಂಡು ಮತ್ತು ಲಾಕ್ ಮೇಲೇ ಲಾಕ್ ಮಾಡ್ತಾಯಿದ್ದೀನಿ. ಮತ್ತು ಲಾಕ್ ಮೇಲೇ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ ಮೇಲೆ ಲಾಕ್ ಮಾಡಿಕೊಂಡು ಮತ್ತು ಸೂಜಿ ಮೇಲೆ ನೀಡಲ್ ಮೇಲೆ ದಾರ ತಗೊಂಡು ಒಂದು ಕ್ರೋಶ ಕಂಬದ ಮುಂದ್ಗಡೆ ಇರುವಂಥ ಗ್ಯಾಪ್ನಲ್ಲಿ ಹಾಕಿ ನೀಡಲ್ನ ಹಾಕಿ ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡಿ ಮತ್ತು ಎರಡು ದಾರನ ಒಂದು ಮಾಡಿಕೊಂಡು ಮೂರು ಚೈನ್ನ ಹಾಕ್ಕೊಂಡು ಅದೇ ಕಂಬದ ಗ್ಯಾಪ್ನಲ್ಲಿ ನೀಡಲ್ನ ಹಾಕಿ ದಾರನ ಎಳ್ಕೊಂಡು ಎರಡು ದಾರನ ಒಂದು ಮಾಡ್ಕೋತಾ ಇದ್ದೀನಿ. ಇದೇ ಥರನೇ ಪೂರ್ತಿ ಡಿಸೈನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ನಂತರ ಲಾಕ್ನ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಲಾಕ್ನ ಮೇಲೆ ಲಾಕ್ ಮಾಡಿಕೊಂಡು ಮತ್ತೆ ಐದು ಚೈನ್ ಹಾಕ್ಕೊಂಡು ಮತ್ತೆ ಐದು ಚೈನ್ನ ಹಾಕ್ತಾಯಿದ್ದೀನಿ. ಹಾಕಿ ಮತ್ತೆ ಲಾಕ್ ಮೇಲೆ ಲಾಕ್ ಮಾಡ್ತಾಯಿದ್ದೀನಿ. ಮತ್ತು ಲಾಕ್ ಮೇಲೆ ಲಾಕ್ ಮಾಡ್ಕೊಂಡಿದ್ದೀನಿ. ಇವಾಗ ಈ ದಾರನ ಕಟ್ ಮಾಡಿಕೊಂಡು ಇಲ್ಲಿ ಒಂದು ನಾಟ್ ಹಾಕ್ತಾಯಿದ್ದೀನಿ. ಈ ನಾಟ್ ಹಾಕ್ಕೊಂಡು ಹಿಂದ್ಗಡೆ ಸ್ವಲ್ಪ ಗಮ್ ಹಚ್ಕೊಂಡು ಅಂಟಿಸ್ಕೊಂಡ್ಬಿಟ್ರೆ ದಾರ ಎಲ್ಲಿ ಬಿಚ್ಚೋಗಲ್ಲ. ಮತ್ತು ಕುಚ್ಚು ಕಟ್ಟೋವಾಗ ಇದನ್ನು ಹಿಡ್ಕೊಂಡೇ ಕುಚ್ಚನ್ನ ಕಟ್ಕೋಬೇಕಾಗುತ್ತೆ. ಆವಾಗ ದಾರ ಎಲ್ಲಿ ಬಿಚ್ಚೋಗೋದಿಲ್ಲ. ಡಿಸೈನ್ ಈಗ ಕಂಪ್ಲೀಟ್ ಆಗಿದೆ. ಇವಾಗ ಇದಕ್ಕೆ ಕುಚ್ಚು ಕಟ್ಟಿ ತೋರಿಸಿದ್ದೀನಿ. ಈಗ ನೋಡಿ, ಈಗ ಕುಚ್ಚು ಕಟ್ಟಿಂದ ಈ ರೀತಿ ಕಾಣಿಸುತ್ತೆ. ನಿಮ್ಗೆ ಸಾರಿ ಕಲರ್ ನೋಡಿಕೊಂಡು ಯಾವ್ದು ದಾರ ಬೇಕೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಈ ರೀತಿ ಕುಚ್ಚು ಕಟ್ಕೊಳ್ಳಿ. ನಾನು ಆರೆಂಜ್ ಮತ್ತು ಗ್ರೀನ್ ಕಲರ್ ದಾರನ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತಿದು. ಮತ್ತು ಒಂದೆರಡು ಗಂಟೆದಲ್ಲಿ ಇದನ್ನು ಹಾಕ್ಕೊಂಡು ರೆಡಿ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಮತ್ತು ನಾಳೆ ಭೇಟಿಯಾಗೋಣ. ನಮಸ್ತೆ.